ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವತ್ತಿನ ವಿಚಾರ, ದೈವ ಸಿದ್ಧಿ ಮಾಡಲು ಯಾವ ಆಹಾರ ಪದ್ಧತಿಯನ್ನು ಉಪಯೋಗಿಸಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಈ ವಿಡಿಯೋದಲ್ಲಿ. ಮುಖ್ಯವಾಗಿ ದೈವ ಸಿದ್ಧಿ ಮಾಡಲು ಎಳನೀರು. ನಮ್ಮ ದಿನ ಎಳನೀರಿಂದನೇ ಸ್ಟಾರ್ಟ್ ಆಗಬೇಕು. ಎಳನೀರು ಕುಡಿದ್ಬಿಟ್ರೆ ದೇವರಿಗೆ ತುಂಬಾ ಆನಂದ ಆಗುತ್ತೆ, ಹಾಗೆ ತುಂಬಾ ಇಷ್ಟ, ಹಾಗೆ ನಮಗೆ ಸಿದ್ಧಿ ಆಗಲಿಕ್ಕೆ, ಸಿದ್ಧಿ ಕೊಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ದೇವರಿಗೆ, ಸರಿನಾ? ಎಳನೀರು, ಬಾಳೆಹಣ್ಣು ಶ್ರೇಷ್ಠ. ಎಳನೀರು, ಬಾಳೆಹಣ್ಣು, ತೆಂಗಿನಕಾಯಿ. ತೆಂಗಿನಕಾಯಿ ಕೂಡ ನೀವು ಒಡ್ಕೊಂಡು ಅದನ್ನು ತಿನ್ಬೋದು. ಬಾಳೆಹಣ್ಣಿನ ಜೊತೆ ಒಳ್ಳೆ ಮ್ಯಾಚ್ ಆಗುತ್ತೆ, ಹೊಂದಾಣಿಕೆ ಬರುತ್ತೆ. ಮತ್ತು ಇನ್ನಿತರ ಚಿಕ್ಕು, ಆ್ಯಪಲ್, ಪಪ್ಪಾಯಿ, ಮತ್ತು ಜಂಬು ನೇರಳ, ಮತ್ತು ಮಾವು, ಇದೆಲ್ಲ ಮಿತಿಯಾಗಿ ಉಪಯೋಗಿಸಿ, ಅತಿಯಾಗಿ ಬೇಡ. ಶ್ರೇಷ್ಠ ಅಂದರೆ ಬಾಳೆಹಣ್ಣೇ ಶ್ರೇಷ್ಠ, ದೇವ್ರಿಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇನ್ನಿತರ ಗಡ್ಡೆ, ಗೆಣಸು, ಮತ್ತು ಈ ಕೆಂಪು ಗೆಣಸು, ಸೌತೆಕಾಯಿ, ತರಕಾರಿಯಲ್ಲಿ ಕೆಲವು ಸೊಪ್ಪುಗಳನ್ನು ಆಯ್ದುಕೊಂಡು ತಿನ್ಬೋದು ನೀವು, ಕೆಲವು ಸೊಪ್ಪುಗಳನ್ನು. ಮತ್ತು ಇನ್ನು ಮೊಳಕೆ ಕಾಳಲ್ಲಿ ಅದು ಹೆಸರು ಕಾಳನ್ನು ಮೊಳಕೆ ತರಿಸಿ, ಒಂದಿಷ್ಟುದ್ದಾದರೂ ಮೊಳಕೆ ಬರಬೇಕು, ಮೊಳಕೆ ತರಿಸಿ ತಗೊಳ್ಬೋದು ಹೆಸರು ಕಾಳು. ಹಾಗೆ ಈ ಶೇಂಗಾ ಬೀಜ ಇರುತ್ತಲ್ಲ, ಅದು ಹಸಿದು ಇರುವಾಗ ತಿನ್ಬೋದು. ತಾಜಾ ತಾಜಾ ಅದನ್ನು ಕಿತ್ತು ತೆಗೆದಿರ್ತೀರಲ್ಲ, ಆಗ ಅದನ್ನು ಯೂಸ್ ಮಾಡ್ಬೋದು. ಅಥವಾ ಒಣಗಿದ ಶೇಂಗಾ ಆಗಿದ್ದರೆ ಅದನ್ನು ನೀರಲ್ಲಿ ನೆನೆಸಿ ಮೊಳಕೆ ತರಿಸಿ ತಿನ್ಬೋದು. ತುಂಬ ಅನುಕೂಲ ಆಗುತ್ತೆ ದೈವ ಸಿದ್ಧಿ ಮಾಡಲಿಕ್ಕೆ, ದೇವರಿಗೂ ತುಂಬ ಇಷ್ಟ. ಇದನ್ನು ನೀವು ಒಂದು 3 ದಿನ ಆಹಾರ ಪದ್ಧತಿಯನ್ನು ಹೀಗೆ ಅಳವಡಿಸ್ಕೊಂಡು ಬಿಟ್ಟರೆ ನಿಮಗೆ 3 ದಿನದ ಮೇಲೆ ನಿಮಗೆ ದೇವರು ಕನೆಕ್ಟ್ ಆಗ್ಲಿಕ್ಕೆ ಶುರುವಾಗುತ್ತಾರೆ ಪೂರ್ತಿಯಾಗಿ. ಸಿದ್ಧಿ ಕೊಡ್ತಾ ಹೋಗ್ತಾರೆ, ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಡ್ತಾರೆ. ಸಿದ್ಧಿ ಅಂದರೆ ಏನು? ಸಿದ್ಧಿ ಅಂದರೆ ಏನು? ಮೊದಲನೇದಾಗಿ ನಾವು ನೆಮ್ಮದಿ ಕೊಂಡ್ಕೊಳ್ಬೇಕು. ಸಿದ್ಧಿಯಲ್ಲಿ ಮುಖ್ಯವಾಗಿ ಅದೇ ಮುಖ್ಯ. ಮೊದಲನೇದಾಗಿ ನಾವು ನೆಮ್ಮದಿ ಕಂಡುಕೊಳ್ಬೇಕು, ನಾವು ನೆಮ್ಮದಿಯಾಗಿರಬೇಕು. ನೆಮ್ಮದಿ ಕಂಡುಕೊಳ್ಳಿಕ್ಕೆ ಏನೆಲ್ಲ ಬೇಕು, ಹೇಗೆ ನಾವು ಭಕ್ತಿ ಮಾಡಬೇಕು ಅನ್ನೋದನ್ನು ತಿಳ್ಕೋಬೇಕು. ಆಮೇಲೆ ನಮ್ಮ ಕೆಲಸ ಕಾರ್ಯಗಳ ಬಗ್ಗೆ ನಾವು ದೇವರ ಹತ್ರ ಒಂದು ಇಡಬೇಕು ಪ್ರಶ್ನೆಗಳನ್ನು. ದೇವರು ನಮಗೆ ಇಂಥ ಕೆಲಸ ಆಗಬೇಕು ಕೇಳಬೇಕು, ವರ ಕೇಳಬೇಕು, ಹೀಗಾಗಬೇಕು ಹೀಗಾಗಬೇಕು. ಕೇಳಿದಾಗ ನಮ್ಮ ಕೆಲಸಗಳು ಆಗುತ್ತೋ ಇಲ್ವೋ ಅಂತ ನಾವು ನೋಡಬೇಕು. ನಮ್ಮ ಮಂತ್ರ ಜಪ, ದೇವರ ಭಕ್ತಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅಂತ ನೋಡಬೇಕು. ಹೌದು, ನಾನು 5 ತಾಸು ಜಪ ಮಾಡಿದ್ದೀನಿ, ದೇವ್ರ ಹತ್ರ ಕೇಳಿದ್ದೀನಿ, ನನ್ನ ಕೆಲಸ ಎಷ್ಟು ದಿನೊಳಗೆ ಆಗುತ್ತೆ, ಯಾವಾಗ ಆಗುತ್ತೆ ಅಂತ ನೋಡಬೇಕು. ಇದೆಲ್ಲ ಮೊದಲು ಪ್ರಯೋಗ ನಮ್ಮೊಳಗೇ ಮಾಡ್ಕೋಬೇಕು. ನಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು, ನಮ್ಮ ಕೆಲಸಗಳನ್ನೆಲ್ಲ ಹೇಗೆ ಹೇಗೆ ಮಾಡ್ಕೊಳ್ಳೋದು ನೋಡ್ಕೋಬೇಕು. ಹೌದು, ನಮ್ಮ ಕೆಲಸಗಳೆಲ್ಲ ಸಕ್ಸಸ್ಫುಲ್ ಆಗ್ತಾಯಿದೆ, ಚೆನ್ನಾಗಾಗ್ತಾಯಿದೆ, ಎಲ್ಲ ಪರವಾಗಿಲ್ಲ. ಇನ್ನು ಆರೋಗ್ಯ ಸಮಸ್ಯೆನೂ ಕೂಡ ಹಾಗೇನೆ. ಮೊದಲು ನಮ್ಮನೆ ಆರೋಗ್ಯ ಸಮಸ್ಯೆ, ನಮ್ಮ ಮನೆ ಮನುಷ್ಯದನ್ನು ನಿವಾರಣೆ ಮಾಡ್ಕೊಳ್ಳೋಕೆ ನೋಡಬೇಕು. ನಮ್ಮ ಶಕ್ತಿಯಿಂದ ಎಷ್ಟರ ಮಟ್ಟಿಗೆ ಪ್ರಯೋಗ ಆಗ್ತಾಯಿದೆ, ಪ್ರಯೋಗ ಮಾಡಬೇಕು. ಅರ್ಥ ಆಯ್ತಾ?
ನಮ್ಮ ಶಕ್ತಿಯಿಂದ ಪ್ರಯೋಗ ಮಾಡಬೇಕು, ದೇವರ ಹತ್ರ ಹೇಳ್ಕೊಳ್ಬೇಕು, ಈ ಥರ ಕಡಿಮೆ ಆಗಬೇಕು ಅಂತ ಹೇಳ್ಕೊಂಡು ನೀವು ಜಪ ಶುರು ಮಾಡಬೇಕು. ನಿಮ್ಮ ದೇವರ ನಾಮ ಜಪ, ನಮಃ ಶಿವಾಯ ಅಥವಾ ಓಂ ಶ್ರೀ ದುರ್ಗಾಯ ನಮಃ, ಕ್ರೀಂ ಕಾಳಿಕಾಯ ನಮಃ, ಶ್ರೀ ಮೂಕಾಂಬಿಕಾಯ ನಮಃ, ಇನ್ನಿತರ ಅಮ್ಮನವರ ಹೆಸರು ಅಥವಾ ಇನ್ನಿತರ ನಿಮ್ಮ ಸಿದ್ಧಿ ದೇವರ ಹೆಸರು, ಸಿದ್ಧಿ ಮಾಡುವಂತಹ ದೇವರ ಹೆಸರನ್ನು ನೀವು ಜಪ ಮಾಡ್ತಾ ಅದನ್ನು ಕೇಳ್ಕೋಬೇಕು. ಅರ್ಥ ಆಯ್ತಾ? ಹೀಗೆ ಮಾಡಿಕೊಂಡು ಮೊದಲು ನಮ್ಮನೆ ಕಷ್ಟಗಳು ನಿವಾರಣೆ ಆಗ್ತದೆ ಅಂತ ಗೊತ್ತಾದರೆ, ನಿಮ್ಗೆ ಗೊತ್ತಾಯ್ತಲ್ವ, ನಿಮ್ಮ ಪ್ರಯೋಗ ಮಾಡಿದಾಗ ನಿಮ್ಗೆ ತಿಳಿಯುತ್ತಲ್ಲ, ಹೌದು ನನಗೆ ಸಿದ್ಧಿ ಆಗ್ತಾ ಇದೆ ಅಂತ ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ನೀವು ಜನರ ಕಷ್ಟಗಳನ್ನೆಲ್ಲ ಸರಿ ಮಾಡ್ಬೋದು, ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೋದು. ಅರ್ಥ ಆಯ್ತಾ? ಇದು ಸಿದ್ಧಿಯ ಮೊದಲೆಲ್ಲ ಗುಣಲಕ್ಷಣ. ನಾವೆಲ್ಲ ಸಿದ್ಧಿ ಶುರು ಮಾಡಿದುವಾಗ ನಾವು ಪ್ರಯೋಗನ ಮೊದಲು ಈ ಥರನೇ ಮಾಡ್ಕೊಂಡಿದ್ವಿ, ಹೇಗೆ ಮಾಡಬೇಕು ಅಂತ. ಅರ್ಥ ಆಯ್ತಾ? ಈ ಥರನೇ ಮಾಡಿಕೊಂಡಾಗ ನಮಗೆ ಅದರಿಂದ ಫಲ ಸಿಗ್ತಾ ಹೋಗಿದೆ, ಕೆಲಸ ಆಗ್ತಾನೆ ಹೋಗಿದೆ. ಆದರೆ ಹಣ್ಣು ನೀರೆಲ್ಲ ಇದ್ದು 3 ದಿನದ ಮೇಲೆ ನಮಗೆ ದೇವರು ಕೆಲಸ ಮಾಡ್ಕೊಳ್ಳಿ ಶುರು ಮಾಡ್ತಾರೆ. ಅರ್ಥ ಆಯ್ತಾ? ನಮ್ಮೊಳಗೆ ಇದ್ದು ನಮಗೆ ಸಿದ್ಧಿ ಕೊಡಲಿಕ್ಕೆ ಶುರು ಮಾಡ್ತಾರೆ. ಸಿದ್ಧಿ ಅಂದರೆ ಹೇಗೇನೆ, ನೀವು ಶುರುನಲ್ಲೇ ನೀವು ಕೆಲವು ವಿಷಯಗಳನ್ನು ದೇವರ ಮುಂದೆ ಇಡಬೇಕು. ನನಗೆ ದುಡ್ಡು ಕಾಸಲ್ಲಿ ಕೈಯಲ್ಲಿ ಇರಬೇಕು, ಅಥವಾ ನನಗೆ ದುಡ್ಡು ವಶೀಕರಣ ಆಗಬೇಕು, ಹೀಗೆ. ಅರ್ಥ ಆಯ್ತಾ? ಒಳ್ಳೇದೇನಿದೆ ಅದೇ ನಾವು ಒಳ್ಳೇದೇನೇ ಕೇಳ್ಕೊಂಡ್ರು ದೇವರು ಮಾಡಿಕೊಡ್ತಾರೆ. ಹಾಗೆ ದೇವರ ಶಕ್ತಿ ಮೀರಿ ನೀವು ಬೇಡದೇ ಇರೋ ವಿಷಯಗಳನ್ನು ಕೇಳಿದ್ರೆ ಅದು ದೇವರು ಅದಕ್ಕೆ, ದೇವರಿಗೆ ಅದಕ್ಕೆ ಸಂಬಂಧ ಇರೋದಿಲ್ಲ, ದೇವರು ಅದಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಅರ್ಥ ಆಯ್ತಾ? ದೇವರು ಸಪೋರ್ಟ್ ಮಾಡೋದೇನಿದ್ರೂ ಒಂದು ಒಳ್ಳೆಯ ವಿಚಾರ, ಒಳ್ಳೆಯ ಕೆಲಸ, ಒಳ್ಳೆಯ ಮಾತು, ಒಳ್ಳೆಯ ನಡೆ, ಒಳ್ಳೆಯ ನುಡಿ, ಒಂದು ಧರ್ಮದ ಕೆಲಸ, ಜನರಿಗೆ ಒಳ್ಳೇದು ಮಾಡುವಂಥ ಕೆಲಸ, ಇಷ್ಟಕ್ಕೆ ಮಾತ್ರ ದೇವರು ಸಪೋರ್ಟ್ ಮಾಡ್ತಾರೆ. ಹೀಗೆ ಆಹಾರ ಪದ್ಧತಿಯನ್ನು ಉಪಯೋಗಿಸ್ಕೊಂಡು ನೀವು ಇದನ್ನೆಲ್ಲ ಪ್ರಯೋಜನಗಳನ್ನು ಪಡ್ಕೋಬೋದು. ಅರ್ಥ ಆಯ್ತಾ? ಮತ್ತು ನಿಮಗೆ ಕೆಲವೊಮ್ಮೆ ಮನಸ್ಥಿತಿ 2 ಮನಸ್ಸು ಆಗ್ಬೋದು, 3 ಮನಸ್ಸು ಆಗ್ಬೋದು ದೇವ್ರ ಪೂಜೆ ದೇವ್ರ ಜಪ ಮಾಡಲಿಕ್ಕೆ. ಹೀಗೆಲ್ಲ ಇರುವಾಗ ನಿಮ್ಮ ಮನೆ ಹತ್ರ ಇರುವಂಥ ಒಂದು ಶಕ್ತಿಪೀಠಗಳ ದರ್ಶನ ಮಾಡುವಂಥ ಅಭ್ಯಾಸ ಮಾಡ್ಕೊಳ್ಳೋ ಪ್ರತಿನಿತ್ಯ ಇದು ಬೇಕು ಸಿದ್ಧಿಗಳಿಗೆ. ಅದಾಯ್ತಾ? ಹೀಗೆ ಮಾಡ್ಕೊತ ಹೋದರೆ ಆಯಿತು. ನಿಮಗೆ ಇಲ್ಲ ನಾನು ಒಂದು ವಾರ ಬಿಟ್ಟು ಊಟ ಮಾಡಬೇಕು, ಚೆನ್ನಾಗಿ ತಿನ್ನಬೇಕು ಅಂದರೆ ಒಂದಿನ ಊಟ ಮಾಡಬೇಕು. ನೀವು ತರಕಾರಿ ಊಟ ಎಲ್ಲ ಮಾಡಿಕೊಂಡು ಚೆನ್ನಾಗಿ ತಿಂದ್ಕೊಂಡು ಒಂದಿನ ರೆಸ್ಟ್ ಮಾಡ್ಬೋದು, ಮೈಂಡ್ ರೆಸ್ಟ್ ಕೊಡ್ಬೋದು ನೀವು ಫುಲ್ ವಾರದಲ್ಲಿ ಒಂದಿನ ಸಂಡೇ. ಅದಾಯ್ತಾ? ಆಮೇಲೆ ಮತ್ತೆ ಹಣ್ಣು ನೀರೆಲ್ಲ ಮತ್ತೆ ಸ್ಟಾರ್ಟ್ ಮಾಡ್ಕೋಬೋದು. ಹೀಗೆ ಮಾಡ್ಕೊತ ದೈವಶಕ್ತಿಯನ್ನು ಸಿದ್ಧಿ ಮಾಡ್ಕೊತ ಹೋಗ್ಬೋದು. ನಾನು 6, 7, 8 ವರ್ಷದಿಂದ ಹೀಗೇನೆ ಸಿದ್ಧಿ ಮಾಡ್ಕೊತ ಬಂದಿರೋದು. ಈಗೆಲ್ಲ ನಾನು ತಿಂಗಳಿಗೊಮ್ಮೆ ಒಂದು ಊಟ ಮಾಡ್ತೇನೆ, ಮಾಡಲ್ಲ ಅಂತೇನಿಲ್ಲ, ಮಾಡಬೇಕು ಅನಿಸಿದ್ರೆ ತಿಂಗಳಿಗೊಮ್ಮೆ. ನಿಜ ಹೇಳ್ಬೇಕಂದ್ರೆ ಒಂದು ತಿಂಗಳ ಆದಮೇಲೆ ಈಗ ಮೊನ್ನೆ ಏನೋ ಒಂದು ಊಟ ತಗೊಂಡಿದ್ದೆ ಅನ್ನಾಹಾರ, ಅದ್ರ ಮೇಲೆ ಮತ್ತೆ ಕಂಟಿನ್ಯೂ ಮಾಡಿದೆ ಹಣ್ಣು ನೀರು ಎಳ್ನೀರೆಲ್ಲ.
ಹೀಗೆ ಮಾಡ್ಕೊತ ಹೋಗ್ಬೋದು. ನೀವು ವಾರಕ್ಕೊಮ್ಮೆ ಊಟ ಮಾಡ್ಕೊತ ಹೋಗ್ಬೋದು. ಆಮೇಲೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ತಿಂಗಳಿಗೊಮ್ಮೆ ಮಾಡ್ಕೊತ ಹೋಗ್ಬೋದು. ಆಮೇಲೆ 2 ತಿಂಗಳಿಗೊಮ್ಮೆ ಒಂದು ಊಟ ಮಾಡ್ಕೊತ ಹೋಗ್ಬೋದು. ಹೀಗೆ ಮಾಡ್ಕೊತ ನಾವು ಸಿದ್ಧಿ ಮಾಡ್ಕೊತ ಜನರಿಗೆ ಒಳ್ಳೇದು ಮಾಡ್ಕೊತ ಹೋಗ್ಬೋದು. ಹಾಗೆ ನಮಗೂ ಒಳ್ಳೇದು ಮಾಡ್ಕೊತ ಹೋಗ್ಬೋದು. ಈ ಆಹಾರ ಪದ್ಧತಿಯಿಂದ ಸಿದ್ಧಿ ಮಾಡ್ಕೊತ ಹೋಗ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಸಿದ್ಧಿ ಮಾಡೋರೆಲ್ಲ ಈ ಆಹಾರವನ್ನು ಅಳವಡಿಸ್ಕೊಳ್ಳಿ, ಬೇಗ ನಿಮಗೆ ಸಿದ್ಧಿ ಕೊಡಲಿ ದೇವರು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಹಾಗೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ನಮಸ್ತೆ, ಜಯ ಶ್ರೀ ದುರ್ಗಾಂಬ.